ಪ್ರಶಾಂತ್ ಎಸ್ ನಾಗನೂರಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ ಜಮ್ಮು ಕಾಶ್ಮೀರದ ಪಹಲ್ಗಾಂಶ ದಾಳಿಯನ್ನು ಖಂಡಿಸುವುದು ಮಂಡಿಸುವುದು ಆಗುವುದು ಬೇಡ ದಂಡಿಸುವ ಕೆಲಸವಾಗಬೇಕಂತ ಹೇಳಿದ್ದೆ ಈಗ ನಮ್ಮ ಹೆಮ್ಮೆಯ ಭಾರತೀಯ ಸೇನೆ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸಿದೆ ಅಂತ ಬೆಳಗಾವಿ ಹುಕ್ಕೇರಿ ಹಿರೇಮಠದ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮೀಜಿ ತಿಳಿಸಿದ್ದಾರೆ ಎಲ್ಲಾ ಪರಂಪರೆಯ ಸ್ವಾಮಿಗಳಿಗೆ ಪ್ರಣಾಮಗಳನ್ನು ಸಲ್ಲಿಸಲು ವಿನಂತಿ ಮಾಡಿ ನಮ್ಮ ಮಠಗಳಲ್ಲಿ ನಮ್ಮ ಸಂಪ್ರದಾಯವಿರಲಿ ಆದರೆ ನಾವು ಒಕ್ಕಟ್ಟಾಗಿ ಭಾರತದಲ್ಲಿರುವ ನಮ್ಮವರನ್ನ ನಾವು ಉಳಿಸ್ಬೇಕು ಅಂತಂದ್ರೆ ಒಕ್ಕಟ್ಟಾಗಿ ಇರಲೇಬೇಕು ಇರಲಿಲ್ಲ ಅಂತಂದ್ರೆ ಮುಂದೊಂದು ದಿನ ಭಯಾನಕವಾದ ವಾತಾವರಣ ನಿರ್ಮಾಣ ಆಗ್ತದೆ ಪರಸ್ಟ್ ಕಡೆ ಇಂತ ಅನಾಹುತಗಳಾದವು ಉಗ್ರರ ದಾಳಿ ಆಯಿತು ಅಂದ ತಕ್ಷಣ ನಾವು ಆ ರ್ಯಾಲಿ ಮಾಡ್ತೀವಿ ಕ್ಯಾಂಡಲ್ ಹಸ್ತೀವಿ ಇದಷ್ಟೇ ಅಲ್ಲ ಇದಕ್ಕೆ ಈ ಉಗ್ರರ ಏನು ಅಡ್ಡಹಾಸಕ್ಕೆ ನಾವು ದಾಳಿ ಅವ್ರ ದಾಳಿ ಮಾಡಿದಕ್ಕೆ ಖಂಡನೆ ಮಂಡನೆ ಅಷ್ಟೇ ಸಾಲದು ನಾವು ಯಾವುದೇ ಸರ್ಕಾರ ಇರಲಿ ಒಂದನ್ನ ಸರ್ಕಾರ ಭಾರತದಲ್ಲಿರುವ ಭಾರತ ಸರ್ಕಾರ ಮತ್ತು ರಾಜ್ಯಗಳಲ್ಲಿರುವ ರಾಜ್ಯ ಸರ್ಕಾರಗಳು ನಮ್ಮವರನ್ನ ಉಳಿಸ್ಲಿಕ್ಕೆ ಮುಂದಾಗಬೇಕು ಇಂತ ಕೆಲಸ ಮಾಡಿದ್ರೆ ಕೇವಲ ಖಂಡನೆ ಅಲ್ಲ ಅವರಿಗೆ ಸರಿಯಾದ ದಂಡನೆ ಕೊಟ್ಟರೆ ಮಾತ್ರ ನಾವು ಉಳಿಲಿಕ್ಕೆ ಸಾಧ್ಯ ಅನ್ನೋದು ನಮ್ಮ ವೈಯಕ್ತಿಕ ಅಭಿಪ್ರಾಯ ಎಲ್ಲಾ ಪರಮ ಪೂಜ್ಯರು ಕೂಡ ಅರ್ಥ ಏನ್ ಮಾಡ್ಕೋಬೇಕಂತಂದ್ರೆ ನಮ್ಮ ಮಠಗಳಲ್ಲಿ ನಮ್ಮ ಪರಂಪರೆ ಹೊರಗೆ ನಮ್ಮ ದೇಶ ನಮ್ಮ ಜನ ಅನ್ನೋದನ್ನು ನಾವು ಆ ಕೊಡಬೇಕು ಜೊತೆಗೆ ಎಲ್ಲರಿಗೂ ಕೂಡ ನೀವು ಹಿಂದೂಗಳು ಹಿಂಗೆ ಅಂತ ಬೈಬಾರ್ದು ಅವರಿಗೆ ಧೈರ್ಯ ತುಂಬುವಂತ ಕೆಲಸ ಆಗಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಬಹುಶಃ ಇವತ್ತು ನಮ್ಮ ಹೆಮ್ಮೆಯ ಭಾರತದ ಸೇನೆ ಪಾಕಿಸ್ತಾನಕ್ಕೆ ಸರಿಯಾದ ಪಾಠ ಕಲಿಸಿದೆ ಭಯೋತ್ಪಾದಕರನ್ನು ಬೆಂಬಲಿಸುವ ಪಾಕಿಸ್ತಾನದ ಅಲ್ಲಿಯ ಸೇನೆಯ ಅರ್ಥೈಸ್ಕೊಳ್ಬೇಕು ಮುಂದೊಂದು ದಿನ ಹೀಗೆ ಆದರೆ ನಿಮಗೂ ಕೂಡ ಅಪಾಯ ತಪ್ಪಿದ್ದಲ್ಲ ನಾವೆಲ್ಲರೂ ಉಗ್ರಗಾಮಿಗಳ ವಿರುದ್ಧ ಹೋರಾಡಬೇಕು ಅಷ್ಟೇ ಅಲ್ಲದೆ ತಕ್ಕ ಶಾಸ್ತಿ ಮಾಡಬೇಕು ನನ್ನ ಹೆಮ್ಮೆಯ ಭಾರತದ ಸೇನೆಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ ನಾನು ಏಪ್ರಿಲ್ ಇಪ್ಪತ್ತಾರಕ್ಕೆ ನಮ್ಮ ಮಠದಲ್ಲಿ ಒಂದು ಸಭೆ ಕರೆದಿದ್ದೀವಿ ಆ ಸಭೆಯೊಳಗೆ ರಾಮ ಜನ್ಮಭೂಮಿಯ ಕೋಶಾಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ ಗಿರೀಜ ಮಹಾರಾಜರು ಬಂದಿದ್ರು ಹರಿಹರಪುರದ ಸ್ವಾಮೀಜಿಯವರು ಬಂದಿದ್ರು ಬೆಂಗಳೂರು ಕೈಲಾಸಪುರ ಕೈಲಾಸಾಶ್ರಮದ ಸ್ವಾಮೀಜಿಯವರು ಬೆಳಗಾವಿ ಕಾರಂಜಿ ಮಠದ ಸ್ವಾಮಿಗಳು ಸೇರಿದಂತೆ ಬಹಳಷ್ಟು ಜನ ಸ್ವಾಮಿಗಳು ಬೆಳಗಾವಿ ಹುಕ್ಕೇರಿ ಹಿರೇಮಠದಲ್ಲಿ ಕೂಡಿ ಒಂದು ಆಂತರಿಕ ಸಭೆಯನ್ನು ಮಾಡಿದೀವಿ ಉದ್ದೇಶ ಏನಂತಂದ್ರೆ ಇವತ್ತೆಲ್ಲ ನೀವು ನೋಡಬಹುದು ಬಹಳಷ್ಟು ನಮ್ಮ ಜನರಿಗೆ ತೊಂದರೆ ಆದಾಗಲೂ ಕೂಡ ಸುಮ್ಮನೆ ಕುತ್ಕೊಳ್ಳೋದು ಮೂರ್ಖತನ ಕಾಶ್ಮೀರದಲ್ಲಿ ಉಗ್ರರ ದಾಳಿ ಬಹುಶಃ ನಮಗೆ ಎಷ್ಟು ನೋ ಕೊಡ್ತು ಅಂತಂದ್ರೆ ನಮ್ಮ ತಾಯಂದಿರ ಸಿಂಧೂರನ್ನ ಅಳಕಿಸಿದ ಉಗ್ರಗಾಮಿಗಳಿಗೆ ನಮ್ಮ ಭಾರತದ ಸೇನೆ ತಕ್ಕ ಪಾಠವನ್ನ ಕಲಿಸಿದೆ ಆಪರೇಷನ್ ಸಿಂಧೂ ಇದರ ಹೆಸರಿನಿಂದನೇ ಇವತ್ತು ಪಾಕಿನ ಉಗ್ರಗಾಮಿ ಪಾಪಿಗಳಿಗೆ ತಕ್ಕ ಉತ್ತರವನ್ನ ನಮ್ಮ ಭಾರತದ ಸೇನೆ ಕೊಟ್ಟಿದೆ ಇನ್ನಾದ್ರೂ ಎಚ್ಚೆತ್ತುಕೊಳ್ಬೇಕು ನನ್ನ ದೇಶ ಯಾವತ್ತೂ ಕೂಡ ಶಾಂತಿ ಪ್ರಿಯವಾದ ದೇಶವೇ ಆದರೆ ನಮ್ಮ ದೇಶದ ಜನರಿಗೆ ನೀವೇನಾದ್ರೂ ತೊಂದರೆ ಕೊಟ್ರೆ ನಾವು ಬಿಡೋದಿಲ್ಲ ಅನ್ಕೊಂಡು ಇವತ್ತು ನನ್ನ ಅಭಿಮಾನದ ಭಾರತ ಸೇನೆ ತಕ್ಕ ಪಾಠವನ್ನ ಕಲಿಸಿದೆ ಆದ್ರೆ ಅರ್ಥ ಮಾಡ್ಕೋಬೇಕಲ್ಲ ಪಾಕ್ದಲ್ಲಿರ್ತಕ್ಕಂತ ಈ ಸೇನಾಧಿಕಾರಿಗಳು ಉಗ್ರಗಾಮಿಗಳನ್ನ ಹೋಗಿ ನೋಡ್ತಾ ಇದ್ದಾರೆ ಅಂತಂದ್ರೆ ನಾಚಿಕಿ ಇದಾಗಬಾರದು ಬಹುಶಃ ಇನ್ನೂ ಪಾಕಿಸ್ತಾನ್ ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಇಡೀ ವಿಶ್ವವೇ ಒಂದಾಗಿ ಪಾಕಿಗೆ ಪಾಠವನ್ನ ಕಲಿಸಬೇಕು ಆಗ ಮಾತ್ರ ಈ ಉಗ್ರಗಾಮಿಗಳ ಅಟ್ಟಹಾಸವನ್ನ ತಡಿಲಿಕ್ಕೆ ಸಾಧ್ಯ ಅನ್ನೋದನ್ನ ಹೇಳ್ತಾ ಈ ದೇಶದ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇವೆ ಇಪ್ಪತ್ತಾರನೇ ತಾರೀಕಿಗೆ ನಾನು ಹೇಳಿದ್ದೆ ಏನು ಅಂತಂದ್ರೆ ಬರೇ ಖಂಡನೆ ಮಂಡನೆ ಇದೇ ಆಯ್ತು ದಂಡನೆ ಯಾವಾಗ ಅಂತ ಕೇಳಿದ್ದೆ ಅದಕ್ಕೆ ನೀವು ಉತ್ತರಿಸಿದ್ದೀರಿ ಅದಕ್ಕೆ ನಾನು ನಿಮ್ಮನ್ನು ಅಭಿನಂದಿಸುತ್ತೇನೆ ಆಪರೇಷನ್ ಸಿಂಧೂರ ಬಹಳಷ್ಟು ಮಹಿಳೆಯರ ಕುಂಕುಮವನ್ನು ಅಳಿಸಿದವರಿಗೆ ತಕ್ಕ ಪಾಠ ಕಲಿಸಿದೆ ಅದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ನಾವೆಲ್ಲರೂ ದೇಶಕ್ಕಾಗಿ ಒಂದಾಗೋಣ ಈ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅಭಿನಂದನೆ ಸಲ್ಲಿಸೋಣ ಅಂತ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ ಕಾಪಾಡೋದು ನನ್ನ ಧರ್ಮ ಉಳಿದುದನ್ನು ವಿರೋಧಿಸ್ತೀನಿ ಅಂತಲ್ಲ ಆದ್ರೆ ನಮ್ಮವರು ಉಳಿಬೇಕಲ್ಲ ಉಳಿಬೇಕು ಅಂತಂದ್ರೆ ನಾವು ಅವರಿಗೆ ಧೈರ್ಯನ ತುಂಬಲೇಬೇಕು ಇದನ್ನು ನಾವು ಕೇವಲ ಸರ್ಕಾರ ಇದಕ್ಕೆ ಸೂಕ್ತವಾಗಿರುವಂತ ನಿರ್ಧಾರವನ್ನು ತೆಗೆದ್ಕೊಳ್ಳೇಬೇಕು ಇಲ್ಲ ಅಂತಂದ್ರೆ ನಾವು ಕೂಡ ಸಂತರು ನಾವೆಲ್ಲವನ್ನ ಕಲಿಸಿದ್ ಹಿಂದೆ ರಾಜಗುರುಗಳು शास्त्रव कल राजगुरु शस्त्र राज्य उसे प्रयत्न राष्ट्रगुरु को इस समाज को संभालना पड़ता है तो हमारे समाज में आज जो जो अवांछित बातें होंगी अथवा जिस प्रकार से हम लोगों को सारे समान को ख्याुत करना होगा उसके बिंदु क्या क्या होंगे इसका चिंतन यहाँ पर बैठ करके ये सारे संत महात्मा कर रहे हैं और ये लोग अपने पूरी शक्ति लगा करके भारत के राष्ट्र में एकात्मता निर्माण कैसे होगी भारत का नागरिक जागरूक कैसे रहेगा और वह केवल अपना संकीर्ण विचार न करते हुए राष्ट्र के लिए समर्पित होकर के कैसे त्याग भी करेगा उस प्रकार की सारी प्रेरणाएं लोगों को देने के लिए यहाँ पर विचार मंथन चला है मैं यहाँ पर इन सभी संतों को प्रणाम करने के लिए आया